ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಿಸಿದ ಮಂಗಳಮ್ಮ ಶಿಕ್ಷಕಿ ಶಿಡ್ಲಘಟ್ಟ ತಾಲೂಕಿನ ಜಯಂತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು ಈ ಕಾರ್ಯಕ್ರಮವನ್ನು ಶಾಲೆಯ ಸಮರ್ಪಿತ ಶಿಕ್ಷಕಿ ಟಿ ಎಸ್ ಮಂಗಳಮ್ಮ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು ಅವರು ತಮ್ಮ ಸ್ವಂತ ದುಡಿಮೆಯಿಂದ ಹಣ ಮೀಸಲಿಟ್ಟುಕೊಂಡು ಕಲಿಕಾ ಸಾಮಗ್ರಿಗಳನ್ನು ಖರೀದಿಸಿ ವಿದ್ಯಾರ್ಥಿಗಳಿಗೆ ಹಂಚಿದರು ಮಂಗಳಮ್ಮ ಶಿಕ್ಷಕಿ ಹಿಂದಿನಿಂದಲೂ ಅನೇಕ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯ ಹಸ್ತ ಚಾಚುತ್ತಿದ್ದು ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗದಿರಲಿ ಎಂಬ ಉದ್ದೇಶದಿಂದ ತಮ್ಮ ಕೈಲಾದ ಮಟ್ಟಿಗೆ ಯೋಗ್ಯ ನೆರವು ನೀಡುತ್ತಿರುತ್ತಾರೆ ಸ್ವಯಂ ಸೇವಾಭಾವ ಮತ್ತು ವಿದ್ಯಾರ್ಥಿ ಕಾಳಜಿಯಿಂದ ಅವರು ಇತರ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ ಕಲಿಕಾ ಸಾಮಗ್ರಿಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿ ಸಂತಸ ವ್ಯಕ್ತಪಡಿಸಿದರು ಟಿ ಎಸ್ ಮಂಗಳಪ್ಪ ಶಿಕ್ಷಕಿ ದೇವಪ್ಪನ ಗುಡಿ ಜಯಂತಿ ಗ್ರಾಮನು ಅಂತ ಊರು ಅಂತಾರೆ ಈ ದಿನ ಜವಾಹರ್ಲಾಲ್ ನೆಹರು ಹುಟ್ಟು ದಿನ ಇದೆ ಮಕ್ಕಳ ದಿನಾಚರಣೆ ಆಚರಿಸ್ತೀವಿ ಅವರು ಹುಟ್ಟು ದಿನ ನೆನಪಿಗೋಸ್ಕರ ಸರಿ ನೆನಪಿಗೋಸ್ಕರ ನನ್ನ ಮಕ್ಕಳಿಗೆ ನಾನು ಪ್ರತಿ ವರ್ಷವೂ ವರ್ಷಕ್ಕೆ ನಾವು ಏನು ನನ್ನ ಮಕ್ಕಳಿಗೆ ನನ್ನ ಕೈಲಾದಷ್ಟು ದಾನ ಮಾಡ್ತೇನೆ ಯಾಕೆಂದರೆ ಭಗವದ್ಗೀತೆ ಓದ್ತಾ ಇದ್ದೀನಿ ಭಗವದ್ಗೀ ನಾಲ್ಕನೇ ಅಧ್ಯಾಯದಲ್ಲಿ ನೂರ ಇನ್ನೂರ ಹದಿಮೂರು ಪೇಜಲ್ಲಿದೆ ನಮ್ಮ ಮನುಷ್ಯರ ಮೇಲೆ ನಮ್ಮ ಕೈಲಾದಷ್ಟು ನಾನು ಬಡಿನ ಹೇಳಬೇಕು ಬಡಿ ಶಿಕ್ಷಕ ಏನು ಹೇಳಬೇಕು ಅಂದರೆ ನಮ್ಮ ಕೈಲಾದಷ್ಟು ಏನೋ ಸಹಾಯ ಮಾಡಬೇಕು ಆದರೆ ನಮ್ಮ ಶಾಲೆ ಮಕ್ಕಳು ಗೌರ್ಮೆಂಟ್ ಶಾಲೆ ಮಕ್ಕಳು ಬಡೋ ಬಡವರು ಅಂತ ಏನಲ್ಲ ಎಲ್ಲ ಕೇಲಾದರೂ ಅಂತ ಹೇಳ್ತೀನಿ ನಾನು ಹೇಳಬೇಕಂದ್ರೆ ಬಡ ಮಕ್ಕಳು ಅಂತ ಏನಲ್ಲ ನಾನು ಹೇಳೋದು ಏನೇ ನನ್ನ ಆಸೆ ನನ್ನ ಮಕ್ಕಳಿಗೆ ನಾನು ಬಡತನ ಸ್ವಲ್ಪ ಒಂದು ದುಡ್ಡು ನನ್ನ ಮಕ್ಕಳಿಗೆ ನನ್ನ ಕಲಿಕೆ ಮಾಡ್ತಾ ಪಾಠ ಮಾಡ್ತಾ ಇದ್ದೀನಿ ನನ್ನ ಮಕ್ಕಳಿಗೆ ನನ್ನ ಕೈಲಾದಷ್ಟು ಏನೋ ನನ್ನ ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಅಷ್ಟೇ ಇನ್ನೇನಿಲ್ಲ ನಾನು ಬಡ ಮಕ್ಳಿಗೆ ಚೆನ್ನಾಗಿ ಪಾಠ ಮಾಡಿದ್ದವರ ಮಾಡಿದ್ರೆ ದೇವ್ರ ನಮ್ಮ ಮಕ್ಳಿಗೆ ದೇವರು ಉದ್ಧಾರ ಮಾಡ್ತಾನೆ ನನ್ನ ಅಭಿಪ್ರಾಯ ಅಷ್ಟೇ ಇಲ್ಲ ನಾನು ಅಲ್ಲಿ ನಾನು ಗಣಪತಿ ಪ್ರತಿಷ್ಠಾಪನೆ ಮಾಡ್ಸಿದ್ದೀನಿ ಮಕ್ಕಳಿಗೆ ಸುಮಾರು ಹದಿನೈದು ಐವತ್ತೈದು ಸಾವಿರ ಡ್ಯಾನ್ಸ್ ಡ್ರೆಸ್ ಹೋಗಿಸಿದೀನಿ ಪ್ರತಿ ವರ್ಷ ಮಕ್ಕಳಿಗೆ ಒಂದು ಮೂರು ಸಲ ಈ ಥರ ದಾನ ಮಾಡ್ತಾ ಇರ್ತೀನಿ ಪೆನ್ನು ಪೆನ್ಸಿಲು ರಬ್ಬರು ಈ ಥರ ಎಲ್ಲ ಮಾಡ್ತಾ ಮಕ್ಕಳಿಗೆ ಹೇಳ್ತೀನಿ ನಿಮ್ಮಲ್ಲಿ ಏನು ಕ ಏನು ನಿಮ್ಮ ಕೇಳಿಸ್ಕೊಡ್ಸಲ್ಲ ನಾನು ಕೇಳಿ ನಾನು ಕೊಡಿಸ್ತೀನಿ ಅಂತ ಹೇಳ್ತೀನಿ ನಾನು ಇದು ಫೋರ್ ಲೈನು ಟೂ ಲೈನು ಬಾಕ್ಸ್ ಲೈನು ಮತ್ತೆ ಮಾಮೂಲಿ ಇದು ಪೆನ್ಸಿಲು ಪೆನ್ನು ಬ್ಲ್ಯಾಕು ರೆಡ್ಡು ರಬ್ಬರು ಮತ್ತೆ ಕ್ಲೇವು ಪರೀಕ್ಷೆ ಒಟ್ಟು ಕೊಟ್ಟಿದ್ದೀನಿ ನನ್ನ ಮಕ್ಕಳು ಒಳ್ಳೆ ಚೆನ್ನಾಗಿ ಒಳ್ಳೆ ಹಿಂದಿನ ಮಕ್ಕಳು ಒಳ್ಳೆ ಮುಂದಿನ ಪ್ರಜೆ ಒಳ್ಳೆ ಪ್ರಜೆಗಳಾಗಲಿ ಚೆನ್ನಾಗಿ ಓದಿ ನಮ್ಮ ಮಾಶಿ ನಮ್ಮ ಮಾಶಿರುವಂಥ ಮಕ್ಳಿಗೆ ನಲ್ವತ್ತಾರು ಮಕ್ಳಿಗೆ ಕೊಟ್ಟಿದ್ವಿ ಸರ್ ನಲ್ವತ್ತಾರು ಮಕ್ಳಿಗೆ ಐವತ್ತು ಹೇಳ್ತದೆ ನಮ್ಮ ಶಿಕ್ಷಕರಿಗೂ ಕೂಡ ಕೊಡ್ತೀನಿ ಏನು ಅವ್ರೇ ಇಲ್ಲೇ ಅಂತ ನಾನು ಪ್ರಿಂತಿಗೋಸ್ಕಾರ ಕೊಡ್ತಾ ಇದ್ದೀನಿ ನನ್ನ ನಾವು ನಮ್ಮ ಹೊಟ್ಟೆಲ್ಲುಟ್ಟಿರೋ ಮಕ್ಳಿಗೆ ಒಳ್ಳೇದಾಗಲಿ ಪ್ರಪಂಚದಿರೋ ಮಕ್ಳಿಗೆ ಎಲ್ಲದೇ ಒಳ್ಳೆ ವಿದ್ಯೋಗಿ ಕೊಡಿ ಅಂತ ಹೇಳಿ ಅಷ್ಟೇ